Hello friends, good morning, welcome back to my channel. ನಾನು ಸುಧಾ ಮಾತಾಡ್ತಾ ಇದ್ದೀನಿ. ಈವ್ನಿಂಗ್ ನೈಟ್ ಬಂದ್ವಿ ಮನೆಗೆ, ಒಂದು ಏಯ್ಟ್ ಓ ಕ್ಲಾಕ್ ಆಗಿತ್ತು. ನಾವು ಹೋಗ ಅತ್ತೆ ಹೆಂಗೋ ಸಾಂಬಾರು ಕೊಟ್ಟು ಕಳಿಸಿದ್ರಲ್ವ, ಅದೇ ಸಾಂಬಾರು ಇದೆ, ಅನ್ನಕ್ಕೂ ಮುದ್ದೆಗೆ ಇಟ್ಕೊಳ್ಳೋಣ ಅಂತ ಸುಮ್ಮನಾದ್ವಿ. ಮತ್ತು ನಾನು ಸ್ವಲ್ಪ ಜಾಸ್ತಿ ಓಡಾಡ್ಬಿಟ್ಟಿದ್ದೆ, ಹಂಗಾಗಿ ಕಾಲೆಲ್ಲ ಸಖತ್ ನೋವು ಬಂದ್ಬಿಟ್ಟಿತ್ತು ನನಗೆ. ನನಗೆ ಮಲಗಿದ್ರೆ ಸಾಕಪ್ಪ ಅಂತ ಅನ್ನಂಗಾಗಿತ್ತು. ನಮ್ಮ ಮನೆಯವ್ರು ಮೊದಲೇ ಹೇಳ್ಬಿಟ್ಟಿದ್ದೆ, ನಾನಂತೂ ಮಲ್ಕೊತೀನಿ, ನಂಗೆ ಯಾವ ಊಟನೂ ಬೇಡ ಏನೂ ಬೇಡ ಅಂತ ಹೇಳಿದ್ದೆ. ನಮ್ಮ ಬಾವರು ನಮ್ಮನ್ನ ಡ್ರಾಪ್ ಮಾಡೋಕ್ಕೆ ಬಂದಿದ್ರಲ್ವ, ಅವರಿಗೆ ಹೆಂಗೂ ಸಾಂಬಾರು ಥರ ತಂದಿದ್ದೀನಿ, ಸಾಂಬಾರು ಮಾಡ್ಬೇಕಾದ್ರೆ ಅವಶ್ಯಕತೆ ಇರೋದೇ ಇಲ್ಲ ನನಗೆ. ಅನ್ನಕ್ಕಿಟ್ಟು ಮುದ್ದೆಗಿಡೋದು ಏನು ದೊಡ್ಡ ಸಾಮ್ರಾಜ್ಯ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಅನ್ನಕ್ಕೆ ಮತ್ತು ಮುದ್ದೆಗಿಟ್ಟೆ. ಹಾಗೆ ಊರಿಗೆ ಬಾಟ್ಲೆಲ್ಲ ತೊಗೊಂಡೋಗಿರ್ತಾರೆ, ಗುಂಡುಗೆ ನೀರು ನಾವು ಎಲ್ಲೋದ್ರೂ ಕ್ಯಾರಿ ಮಾಡ್ತೀವಿ. ಆ ಬಾಟ್ಲುಗಳನ್ನೆಲ್ಲ ತೊಳೆದಿಟ್ಟೆ. ಅಷ್ಟೊತ್ತಿಗೆ ಖುಷಿಲ್ಲು ಎಲ್ಲರೂ ಬಂದರು. ಅವ್ರು ಇವ್ರ ಮೇಲೆ ಹೇಳೋರು, ನಾವು ಜಗಳ ಮಾಡ್ದಂತ ಇವ್ನು ಅವನ ಮೇಲೆ ಹೇಳೋನು.
ಸ್ಟಾರ್ಟ್ ಮಾಡ್ತಾನೆ ಲಾಯ್ ಈ ಕ ಲಾಯಿಕ ಅಂತ.
ಲಹಾರಿಕ. ಲಾಯಕ.
ಹಾ, ಏ ಕುಶಲ್.
ಲಾ.
ಲಹರಿಕಾ.
ಲಾ.
ಅವ್ನು ಚೆನ್ನಾಗಿ ಹೇಳ್ತಾನೆ.
ಲಾ. ಈ. ಈ. ಕ. ಲಾ.
ಶಾರ್ಟ್ ಶಾರ್ಟ್ ಕಟ್ ಅಲ್ಲಿ ಹೇಳ್ಕೊಂಡು.
ಲಾಯಿಕ. ಲಾಯಿಕ. ಸೈಡ್.
ಮೂರು ಜನ ಮಕ್ಕಳು ಸೇರಿ ಆಟ ಆಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಮುದ್ದೆ ಕೂಡ ರೆಡಿ ಮಾಡ್ಕೊಂಬಿಟ್ಟೆ. ಅನ್ನಕ್ಕೆ ಕುಕ್ಕರಲ್ಲಿಟ್ಟೆ, ಅನ್ನ ಕೂಡ ಅಷ್ಟೊತ್ತಿಗೆ ಕೂಗ್ತು. ಏಕೆಂದರೆ ಅವರು ಕೂಡ ಆಲ್ರೆಡಿ ಎಂಟು ಗಂಟೆ ಎಂಟೂವರೆ ಆಗಿದ್ದರಿಂದ ಬೆಳಗ್ಗೆ ಎದ್ದವರು ಡ್ಯೂಟಿಗೆ ಹೋಗಬೇಕಾಗಿರತ್ತೆ ಅಂತ ಹೇಳ್ಬಿಟ್ಟು ಕ್ವಿಕ್ಕಾಗಿ ಅಡುಗೆನ ನಾನು ಮಾಡಿ ಮುಗಿಸ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಮಾವ ಫೋನ್ ಮಾಡಿ ವಿಚಾರಿಸ್ತಾಯಿದ್ರು, ಹೋದ್ರಾ, ಏನು ಮಾಡ್ತಾಯಿದ್ದೀರಾ, ಸಾಂಬಾರಿತ್ತಲ್ಲ ಏನು ಮಾಡ್ದೆ, ಅಡುಗೆ ಮಾಡ್ದೆ ಮುದ್ದೆ ಮಾಡ್ದೆ ಅಂತ ಹೇಳ್ಬಿಟ್ಟು. ಇಲ್ಲ ಅನ್ನ ಸಾಂಬಾರು ಮಾಡ್ದೆ ಅಂತ ನಾವು ಕೂಡ ಹೇಳ್ದು. ಆ್ಯಂಡ್ ಅದಾದಮೇಲೆ ಊಟಕ್ಕೆ ಕೊಟ್ವಿ. ನನ್ನ ಮಗ ಕೂಡ ಜೊತೆಲಿ ಕೂತ್ಕೊಂಡು ಊಟ ಮಾಡಿ ಮುಗಿಸ್ಕೊಂಬಿಟ್ಟೆ. ನನಗೆ ಅದೊಂದು ದೊಡ್ಡ ತಲೆನೋವು ಭಾರ ಹೇಳ್ದಂಗೆ ಆಯಿತು. ಯಾಕಂದರೆ ನಾನು ನನ್ನ ಅವ್ನು ಹೆಂಗೆ ಅಂತಂದರೆ, ನಾವು ತಿನ್ನಿಸ್ತೀವಿ ಅಂದರೆ ಅರ್ಧ ಮುಕ್ಕಾಲು ಗಂಟೆ ಎಳಿತಾನೆ. ಈ ಥರ ಅವರು ಹೊರಗಡೆ ಹೋಗ್ತಾಯಿದ್ರು, ಇನ್ನೊಬ್ಬರು ಬೇರೆಯವ್ರ ಮನೆಗೆ ಹೋಗ್ಬೇಕಾಗಿತ್ತು, ಅಂದರೆ ಗಂಗಣ್ಣ ಇದ್ದಾರಲ್ಲ ಅವ್ರ ಮನೆಗೆ ತಕ್ಕ ಹೋಗ್ಬೇಕಾಗಿತ್ತು. ಹಾಗಾಗಿ ನಾನು ಬರ್ತೀನಿ ಅವ್ರ ಮನೆ ಹತ್ರಕ್ಕೆ ನಿಂತ್ಕೊಂಬಿಟ್ಟ. ಸರಿ ಬೇಗ ಊಟ ಮಾಡಿ ಮುಗ್ಸೋನು, ಹತ್ತು ನಿಮಿಷದಲ್ಲಿ ಊಟ ಮಾಡಿ ಮುಗ್ಸೋನು ಅವನು. ಆಶ್ಚರ್ಯದಲ್ಲಿ ಆಶ್ಚರ್ಯ. ಅದೇ ಹೇಳೋದು, ಮಕ್ಳುಗಳು ಗೊತ್ತಿರತ್ತೆ, ಬಟ್ ನಮಗಿಂತ ಬಲಾ ಕಿಲಾಡಿ ಇರ್ತಾರೆ ಮಕ್ಳುಗಳು ಹೇಳ್ಬೇಕಂತಂದರೆ. ಅದೇ ನಾನು ತಿನ್ನಿಸ್ತೀನಿ ಅಂತ ಕೂತ್ಕೊಂಡ್ರೆ ಒನ್ ಅವರ್ ತಿಂತಾನೆ. ಅವರು ಹೊರಗಡೆ ಎಲ್ಲೋ ಹೋಗ್ತಾ ಇದೀವಿ, ನೀನು ಬರಂಗಿದ್ರೆ ಬೇಗ ತಿನ್ಕೊ ಅಂದರೆ ಹತ್ತು ನಿಮಿಷ ತಿಂದು ಮುಗಿಸ್ತಾ. ಬಲ್ ಚಾಲಾಕ್ ಮಕ್ಳುಗಳು ಈಗಿನ ಕಾಲದವಂತೂ. ನಾನು ಇದೊಂದು ವಿಷಯ ಹೇಳಲೇಬೇಕು ಅಂತ ಅನ್ನಿಸ್ತಾ ಇತ್ತು, ಹೇಳ್ತಾ ಇದ್ದೀನಿ. ಈ ಥರ ನಮ್ಮನೆಗೆ ಯಾರನ್ನಾರು ಕರೆದು ಊಟಕ್ಕೆ ಕೊಡುವಾಗ ಅವ್ರ ವೀಡಿಯೋಗಳನ್ನೆಲ್ಲ ಮಾಡೋದು ನನಗೆ ನಿಜವಾಗ್ಲೂ ಅಷ್ಟು ಕಂಫರ್ಟ್ ಅನಿಸಲ್ಲ. ಪಾಪ ಅವರಿಗೂ ಅಷ್ಟು ಕಂಫರ್ಟಬಲ್ ಇರಲ್ಲ. Because ಏನೋ ಊಟಕ್ಕೆ ಕರೆದು ಹಾಕಿ ಅದನ್ನು ವಿಡಿಯೋ ಮಾಡ್ಕೊಂಡು ಹಾಕ್ಕೊಳ್ಳೋ ಥರ ಇರುತ್ತೆ. ನಾನೇನು ಮಾಡೋದಕ್ಕಾಗಲ್ಲ, ನನ್ನ ಪ್ರೊಫೆಷನ್ನೇ ಇದು ಅಂತಿದ್ದಾಗ ನಾನು ತೆಗಿಲೇಬೇಕಾಗುತ್ತೆ. ಹಾಗೆ ಒಂದು ಪುಟ್ಟ ಕ್ಲಿಪ್ಪಿಂಗ್ಸ್ ತಗೊಂಡೆ ಅಷ್ಟೇ, ನಾನು ಜಾಸ್ತಿನೇನು ತೆಗಿಯೋದಕ್ಕೆ ಹೋಗಲಿಲ್ಲ.
ಯಾವ ಡೆಡ್ ಎಂಡು?
ಡೆಡ್ ಎಂಡ್ ಲೆಫ್ಟ್ ಒಂದೇ ರೋಡ್, ಮತ್ತೆ ಡೆಡ್ ಎಂಡ್ ಲೆಫ್ಟ್, ಮತ್ತೆ ಡೆಡ್ ಎಂಡ್ ಲೆಫ್ಟ್ ತಗೊಂಡ್ರೆ ಅಲ್ಲೇ ಮನೆ.
ಬರ್ತಿರ್ತಾವು.
ಹಲೋ ಫ್ರೆಂಡ್ಸು, ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಇವಾಗ ನಾನು. ಚಿಕನ್ ಸಾಂಬಾರು ಮುದ್ದೆ ಸ್ವಲ್ಪ ಇದು ಮಾಡಿದ್ರು ಮುದ್ದೆ ಸಾಂಬಾರು ಇಳಿಕೋಗಿ ಬಿದ್ದೋಗ್ಬಿಡುತ್ತೆ, ಹಾಗಾಗಿ ನಾನು ಫ್ಲ್ಯಾಟಾಗಿ ಇಟ್ಕೊಂಡಿದ್ದೀನಿ. ಈಗ ಊಟ ಮಾಡಬೇಕು. ಗುಂಡು ಅವ್ರ ಜೊತೆ ಹೋಗಿದ್ದಾನೆ, ಕೋ ಸಿಸ್ಟರ್ ಜೊತೆಲಿ ಬರ್ತಾನೆ. ನಾನು ಫೈವ್ ಟೆನ್ ಮಿನಿಟ್ಸಲ್ಲಿ ಅವನು ಬರ್ತಾನೆ. ಅಷ್ಟೊತ್ತಿಗೆ ಊಟ ಮಾಡಿ ಮಲ್ಕೊತೀನಿ. ಆ್ಯಂಡ್ ಇವತ್ತಿನ ಡೇ ಹೀಗಿದೆ. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. Hi friends, good morning, welcome back to my channel. Time ಒಂದು ಸೆವೆನ್ ತರ್ಟಿ ಆಗಿದೆ, ಕಾಣಿಸ್ತಾ ಇದ್ದೀರಾ. ಇವಾಗ ಎದ್ದಿದ್ದೀನಿ. ಎದ್ಬಿಟ್ಟು ಕಸ ಹಾಕೋಣ ಅಂತ ಹೋದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರಿದ್ದರು, ಹಾಕಿದ್ರು. ಹಾಕ್ಬಿಟ್ಟು ಅವರಿಗೆ ಜನರಲ್ ಶಿಫ್ಟ್ ಇತ್ತು, ಅವರು ಕೆಲ್ಸಕ್ಕೆ ಹೋದರು. ಆ್ಯಂಡ್ ಇವಾಗ ನಾನು ಇವಾಗ ಬೆಡ್ಶೀಟ್ ಎಲ್ಲ ಫೋಲ್ಡ್ ಮಾಡ್ತಾ ಇದ್ದೀನಿ. ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಇನ್ನೂ ರಂಗೋಲಿ ಹಾಕಬೇಕು. ಅದಾದಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ದೇವ್ರ ಸ್ವಲ್ಪ ದೇವ್ರ ಸಾಮಾನೆಲ್ಲ ತೊಳೆದು, ಅಲ್ಲೇ ತುಂಬ ದಿನ ಆಗಿತ್ತು ಮೀನ್ಸ್ ಪೂಜೆ ಪಾತ್ರೆಗಳನ್ನೆಲ್ಲ ಅವುಗಳನ್ನೆಲ್ಲ ಇವತ್ತು ತೊಳೆದು ಹಿಂಗೆ ಊರಿಂದ ಎಲೆ ಎಲ್ಲ ತೊಗೊಂಬಂದಿದ್ದೀನಿ. ಅವು ಸ್ವಲ್ಪ ಹೋಗಿ ಇವಾಗ ಕೆಂಪೇಗೌಡ ನಗರಕ್ಕೆ ಹೋಗ್ಬಿಟ್ಟು ಹೂವು ತೊಗೊಂಬಂದ್ಬಿಡ್ತೀನಿ. ಹೂವು ತಂದು ಇವತ್ತು ಸ್ವಲ್ಪ ನೀಟಾಗಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಗುಂಡು ಕೂಡ ಸ್ಕೂಲಿಗೆ ರಜೆ ಇದೆ, ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಸಿಗುತ್ತೆ. ಇಲ್ಲ ಅವನು ಸ್ಕೂಲಿಗೆ ಬಿಡಬೇಕಂದ್ರೆ ನನಗಿಲ್ಲಿ ಅರ್ಧ ಬರ್ಧ ಕೆಲಸ ಆಗಿರೋವು. ಟೈಮ್ ಇದೆ ಇವತ್ತು. ಇನ್ನೊಂದು ಹೇಳ್ಬೇಕಂದ್ರೆ ಬಟ್ಟೆ ಮೇಲ್ಗಡೆ ಬಟ್ಟೆ ಹಾರಾಕಿದೆ, ನಿನ್ನೆ ಹಾರಾಕಿ ಮೊನ್ನೆ ಹಾರಾಕಿದ್ದು, ಇನ್ನೂ ತಗೊಂಡೇ ಇಲ್ಲ. ಈಗ ಹೋಗಿ ತಗೊಬರ್ಬೇಕು. ಯಾಕೆಂದರೆ ಕ್ಲೈಮೇಟ್ ಆಲ್ರೆಡಿ ಒಂಥರ ಮಳೆ ಬರಂಗೆ ಆಗ್ಬಿಟ್ಟೈತೆ, ಅದಕ್ಕೋಸ್ಕರ ಒಂಥರ ಚಳಿ ಚಳಿ ಅನಿಸುತ್ತೆ. ಬಟ್ ಹಂಗೆ ಸುಮ್ಮನಿದ್ರೆ ಫುಲ್ ಆಮೇಲೆ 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 ಹೋಗ್ತಾ ಹೋಗ್ತಾ ಮಳೆ ಬಂದ್ಬಿಡತ್ತೆ. ಹಾಗಾಗಿ ಹೋಗಿ ತಂದ್ಬಿಡ್ತೀನಿ. ಆ್ಯಂಡ್ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು, ಯಾಕಂದರೆ ಶಾ ಇದು ಊರಿಂದ ನೆನ್ನೆ ಸಬ್ಸಿಗೆ ಸೊಪ್ಪು ತಂದಿದ್ದೀವಲ್ಲ, ಹಾಗಾಗಿ ಉಪ್ಪಿಟ್ಟು ಮಾಡಿಬಿಡ್ತೀನಿ. ಏನಿದೆ ತರಕಾರಿ ಅಷ್ಟನ್ನೇ ಹಾಕ್ಬಿಟ್ಟು ಮಾಡ್ತೀನಿ. ಕ್ಯಾರೆಟು, ಬೀನ್ಸು ಇವೆಲ್ಲ ಇದ್ದರೆ ಚೆನ್ನಾಗಿರುತ್ತೆ, ಬಟ್ ಏನಿದೆಯೋ ಅದು ಹಾಕ್ಬಿಟ್ಟೆ ಮಾಡ್ತೀನಿ. ಆ್ಯಂಡ್ ಅದು ಬಿಟ್ಟರೆ ಮಧ್ಯಾಹ್ನಕ್ಕೆ ಗಂಟ್ಕೆಂಡು ಸೊಪ್ಪು ತಂದಿದ್ದೀನಿ, ಗಂಟ್ಕೆಂಡು ಸೊಪ್ಪಿನ ಸಾರು ಮಾಡ್ತೀನಿ. ಈ ಥರ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗತ್ತೆ ಹಾಗೆ. ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ನೈಟ್ ಹೇಳಿದ್ದೆ ನಮ್ಮ ಮನೆಯವ್ರಿಗೆ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ಸಖತ್ ಕಾಲು ನೋತೈತೆ, ಸ್ವಲ್ಪ ಪಾತ್ರೆ ತೊಳೆದು ಹಾಕಿ ಅಂತ. ಎಲ್ಲ ತೊಳೆದು ಹಾಕಿದ್ದಾರೆ, ಹಾಕಿದಾರಲ್ವ ಅಂದ್ಕೊಂಡೆ, ತೊಳೆದಿದ್ದಾರೆ ಎಲ್ಲ ಫುಲ್ಲು. ಇವಾಗ ಅಡುಗೆಗೆ ರೆಡಿ ಮಾಡ್ಕೋಬೇಕು. ನಾನು ಹೋಗ್ಬೇಕಾದ್ರೇ ಎಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡೋಗಿದ್ದೆ. ನೈಟ್ ಸ್ವಲ್ಪ ಮುದ್ದೆ ಅನ್ನ ಮಾಡಿದ್ರೆ ಸ್ವಲ್ಪ ಇದಾಗಿದೆ ಅಷ್ಟೇ. ಅದು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಸ್ಟವ್ ಕಿಚನ್ ಏನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೆ ನಾನು ಅವತ್ತಿನ ಸ್ಯಾಟರ್ಡೇನೆ, ಸಾರಿ ನೆನ್ನೆನೆ ಸಂಡೇ.
ಸೊ ಇವಾಗ ಏನಿದ್ರು ಮೇಲಿಂದ ಮೇಲೆ ಕ್ಲೀನ್ ಮಾಡಿ ಅಡುಗೆ ಶುರು ಮಾಡಿಬಿಟ್ರೆ, ಅಡುಗೆ ಮೀನ್ಸ್ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ಏನಿದೆ, ಸಬ್ಸಿಗೆ ಸೊಪ್ಪಿದೆ, ಮೆಣಸಿನ್ಕಾಯಿ ಇದೆ, ಏನಿದೆಯೋ ಅದು ಹಾಕ್ಬಿಟ್ಟೆ ಮಾಡ್ತೀನಿ. ಮತ್ತು ಇವಾಗ ತೊಗೊಂಬರಕ್ಕೆ ಹೋಗೋಣ ಅಂದರೆ ಅಲ್ಲಿ ಎಂಟು ಗಂಟೆ ಅಲ್ವಾ, ಗುಂಡು ಇನ್ನೊಂದು ಕಾಲು ಗಂಟೆ ಇಪ್ಪತ್ತು ನಿಮಿಷದ ಎದ್ಬಿಡ್ತಾನೆ. ನಾನು ಅಲ್ಲಿಂದ ಬರೋಷ್ಟು ಅವ್ನು ಎದ್ದರೆ ದೊಡ್ಡ ಕಿರ್ಚಾಟ ಶುರು ಮಾಡಿಬಿಡ್ತಾನೆ. ಆಮೇಲೆ ಬಾಗಿಲು ತೆಗೆದು ಹೋಗೋಕ್ಕಾಗಲ್ಲ, ಬಾಗಿಲು ಹಾಕ್ಕೊಂಡು ಹೋಗೋಕ್ಕೂ ಆಗಲ್ಲ. ಹಾಗಾಗಿ ಏನಿದೆ ಅದ್ರಲ್ಲಿ ಮಾಡ್ತೀನಿ ನಾನು ಇವಾಗ. ಅವ್ನು ಎದ್ಮೇಲೆ ಹೂವು ತರಬೇಕು, ನಾನು ಜೊತೆ ಕರ್ಕೊಂಡು ಹೋಗ್ಬಿಟ್ಟು ತರ್ತೀನಿ. ಸೊ ಇವಾಗ ಸ್ವಲ್ಪ ಒಲೆ ಎಲ್ಲ ಕ್ಲೀನ್, ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ಕ್ಲೀನ್ ಮಾಡ್ಕೊಂಡು ಹಾಗಾಗಿ ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ತುಂಬ ಸಲ ನಾನು ವ್ಲಾಗಲ್ಲಿ ಉಪ್ಪಿಟ್ಟನ್ನ ತೋರಿಸೋದ್ರಿಂದ ನಾನು ತುಂಬ ಡೀಪಾಗಿ ಏನು ತೋರಿಸೋದಿಲ್ಲ. ಎಣ್ಣೆ, ಸಾಸಿವೆ, ಕರಿಬೇವು ಇದ್ದರೆ ಕರಿಬೇವು, ಅದಾದಮೇಲೆ ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಹಾಕ್ಕೊಂಡು ಫಸ್ಟು ಫ್ರೈ ಮಾಡಿಕೊಂಡು, ಅದಾದಮೇಲೆ ಇವಾಗ ಆನಿಯನ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಮೊದಲೆಲ್ಲ ತರಕಾರಿ ಸಪ್ರೇಟ್ ಬೇಯಿಸಿ ಹಾಕ್ಕೊತಿದ್ದೆ, ಇವಾಗ ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ಹಾಗೆ ಮಾಡೋಣ ಅಂತ ಬೀನ್ಸು ಮತ್ತು ಸಬ್ಬಸಿಗೆ ಸೊಪ್ಪು ಇವೆರಡನ್ನೂ ಕೂಡ ಹಾಕ್ಕೊಂಡು ಫ್ರೈ ಮಾಡಿದ್ದಾಯಿತು. ಅದಾದಮೇಲೆ ತೆಂಗಿನಕಾಯಿ ಒಂದೇ ಒಂದು ಟೊಮೆಟೊ ಹಾಕ್ಕೊಂಡೆ. ನಾನು ಅಷ್ಟೇ ಉಪ್ಪಿಟ್ಟಿಗೆ ಟೊಮೆಟೊ ಹಾಕಲ್ಲ. ನನಗೆ ಟೊಮೆಟೊ ಹಾಕಲಿಲ್ಲ ಅಂದರೆ ಏನಾಗುತ್ತೆ, ಸ್ವಲ್ಪ ನತ್ತದಂಗೆ ಆಗಿಬಿಡತ್ತೆ ಈ ಎಣ್ಣೆಗೂ ಏನೋ ಗೊತ್ತಿಲ್ಲ ಉಪ್ಪಿಟ್ಟು ನನಗೆ. ಹಾಗಾಗಿ ಇತ್ತೀಚೆಗೆ ಟೊಮೆಟೊ ಹಾಕೋದನ್ನು ಶುರು ಮಾಡಿದ್ದೀನಿ. ಉಪ್ಪು ಹಾಕಿ ನೀರಾಕಿ ಕುದಿಯೋದಕ್ಕೆ ಬಿಟ್ಟೆ. ಚೆನ್ನಾಗಿ ಕುದಿ ಬಂದಾಗ ಅದೇನು ರವೆ ಹುರ್ಕೊಂಡಿದ್ನಲ್ಲ ರವೆನ ಸೇರಿಸಿ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡಿ ಇಟ್ಟೆ. ಅಂದರೆ ಫ್ಲೇಮ್ ಆಫ್ ಮಾಡೇ ಇಟ್ಟೆ, ಸ್ವಲ್ಪ ರವೆ ಹಳ್ಳಿ ಅಂದ್ಬಿಟ್ಟು. ಅದಾದಮೇಲೆ ಊರಿಂದ ತಂದಿದ್ನಲ್ಲ ಸೊಪ್ಪು ಸೋಸ್ಕೊತಾ ಇದ್ದೀನಿ.
ತಗೊಳ್ಳಿ ಬಲೆ.
ಏನಕ್ಕೆ
ನಿಮಗೆ
ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ?
ದೇವಸ್ಥಾನಕ್ಕೆ ಹೋಗಿದ್ದು.
ಅದು ಯಾರು?
ತಗೊಳ್ಳಿ ಬಲೆ.
ಯಾವ ದೇವರು? ಯಾವ ದೇವರು? ಯಾವ ದೇವ್ರಮ್ಮ? ಹ್ಞೂ
ಯಾವ ದೇವರು?
ಯಾವ ಯಾವ ದೇವ್ರಿಗೂ ಹೋಗಿರ್ಲಿಲ್ವಾ?
ಹಾಂ.
ಮತ್ತೆ ಮತ್ತೆ ಯಾಕೆ ತಂದು ಕೊಟ್ರಿ? ಯಾವ ದೇವ್ರಿಗೂ ಹೋಗಿಲ್ಲ ಅಂದಮೇಲೆ? ಹ್ಞೂ ತಗೊಳ್ಳಿ ತಗೊಳ್ಳಿ ಇದು
ಹ್ಞೂ.
ತಗೊಳ್ಳಿ. ಊರಿಗೆ ಹೋಗಿದ್ವಲ್ಲ, ಅಜ್ಜಿ ಮನೆಯಿಂದ ಸ್ವಲ್ಪ ಸೊಪ್ಪು ತಂದಿದ್ದೀನಿ, ತಗೊಳ್ಳಿ ತಗೊಳ್ಳಿ. ಉಪ್ಪಿಟ್ಟು ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಸ್ವಲ್ಪ ಕಾಯಿ ಸರ್ಕೊಂಬಂದೆ. ಮಧ್ಯಾಹ್ನಕ್ಕೆ ವೆಜ್ ಬಿರಿಯಾನಿ ಮಾಡಿಬಿಟ್ಟು ಪನ್ನೀರ್ ಗ್ರೇವಿ ಮಾಡಿ ಒಂದು ಚಪಾತಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಅದು ಎಷ್ಟು ಮಟ್ಟಿಗೆ ಎಕ್ಸ್ ಎಕ್ಸಿಕ್ಯೂಟ್ ಆಗುತ್ತೋ ಗೊತ್ತಿಲ್ಲ. ನೋಡಿ ಆಲ್ರೆಡಿ ಟೈಮ್ ಬಂದು ಒಂಬತ್ತು ಕಾಲ ಆಯ್ತು, ಇನ್ನೂ ಕಸ ಗುಡಿಸಿಲ್ಲ, ನೆಲೆಸಿಟ್ಟಲ್ಲಿ ಸ್ನಾನ ಮಾಡಿಲ್ಲ, ದೇವ್ರ ಪೂಜೆ ಸಾಮಾನು ಏನೂ ಕೂಡ ಕ್ಲೀನ್ ಮಾಡಿಲ್ಲ. ಏನೇನೋ ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ, ನೋಡೋಣ ಆಗತ್ತೆ ಅಷ್ಟೆ ಅಲ್ವಾ. ಸೊ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಎಲ್ಲ ರೆಡಿ ಇದೆ, ಕೊತ್ತಂಬರಿ ಸೊಪ್ಪು ಏನಿಲ್ಲ.
ಸೊ ಮಿಕ್ಸಿಗೆ ಹಾಕಿ ರುಬ್ಕೊಂಬಿಟ್ರೆ ಮಸಾಲೆ ರೆಡಿ ಆಯಿತು. ಚಪಾತಿ ಹಿಟ್ಟಿಗೆ ರುಬ್ಬಿಟ್ಟು ಚಪಾತಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಮ ಮಸಾಲೆ ರೆಡಿ ತಿನ್ನೇನಿಲ್ಲ, ಒಗ್ಗರಣೆ ಹಾಕಿದ್ರೆ ಮುಗೀತು ಅಲ್ಲಿಂದ ಅಲ್ಲಿಗೆ. ಸೊ ಫಸ್ಟು ಕರೆಂಟ್ ಹೋಗ್ಬಿಡತ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಮಸಾಲೆ ರುಬ್ಕೊಂಬಿಡೋಣ ಅಂತ ಬಂದೆ. ಒನ್ ಬೈ ಒನ್ ಹಾಕೊತೀನಿ, ತೋರಿಸ್ತೀನಿ ನೋಡಿ. ಇನ್ನೂ ನನ್ನ ಮಗ ಎದ್ದೊಳ್ಳಿಲ್ಲ, ಒಂಬತ್ತು ಕಾಲ ಆಯಿತು. ಅವನು ತಿಂಡಿ ತಿನ್ನು, ನಾನು ತಿಂಡಿ ತಿಂದ್ಬಿಟ್ರೆ ಸರಿ ಹೋಗುತ್ತೆ. ಬಟ್ ಅವ್ನು ಎಬ್ರಿಸ್ತಾ ಇದ್ದೀನಿ, ಎದ್ದೊಳ್ತಲ್ಲ. ನನ್ನ ಊರಲ್ಲೆಲ್ಲ ಸುತ್ತಾಡ್ಕೊಂಬಂದವನೇ, ಸುಸ್ತಾಗ್ಬಿಡವನು ಅವನು ಅಂತನು. ಎದ್ದಷ್ಟು ಎದ್ದಷ್ಟು ಗಂಟೆಗೆ ಎದ್ದೊಳ್ಳಿ ಅಂತ ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಬಟ್ ಅದೇ ಸ್ಕೂಲ್ ಇದ್ದಿದ್ರೆ ಎಳ್ಕೊಂಡೋಗಿ ಬಿಸಾಕ್ಬಿಡ್ತಿದ್ಪ. ಬಟ್ ರಜಾ ಇದೆ, ಮಲಗಿದ್ದಾನೆ.
ಮೊದಲನೇದಾಗಿ ವೆಜ್ ಬಿರಿಯಾನಿ ಮಾಡೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಕಾಯಿ ತುರಿ, ಇದ್ರ ಮೇಲೆ ಕೊತ್ತಂಬರಿ ಪುದೀನ ಇಷ್ಟನ್ನು ಕೂಡ ಹಾಕ್ಕೊಂಡು ನಾನಿವಾಗ ಕೊತ್ತಂಬರಿ ಪುದೀನ, ಕಡಲೆ, ಒಂದು ಎರಡು ಲವಂಗ, ಒಂದು ಸ್ವಲ್ಪ ಚಕ್ಕೆ ಪೀಸು ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಇವಾಗ ನೋಡ್ತಾರೆ ಪಲಾವ್ದು ಇದು ಮಸಾಲೆ ರೆಡಿಯಾಗಿದೆ. ಅದಾದಮೇಲೆ ಇವಾಗ ಗ್ರೇವಿಗೆ ಏನು ಗೋಡಂಬಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ, ಪುದೀನ ಇಷ್ಟನ್ನು ಕೂಡ ಹಾಕ್ಕೊಂಡು ರುಬ್ಕೊಂಡೆ. ಎರಡು ಸೇಮೇ ಇದೆ, ಹೆಂಗಪ್ಪ ಕಂಡುಹಿಡಿಯೋದು ಅನ್ನಂಗೆ ಆಯ್ತಾಯ್ತು. ಹಾಗಾಗಿ ಒಂದ್ರ ಮೇಲೆ ಗ್ರೇವಿ ಇದ್ರ ಮೇಲೆ ನಾನು ಒಂದು ಕೊತ್ತಂಬರಿ ಎಲೆ ಇಟ್ಕೊಂಡೆ. ಆವಾಗ ನಂಗೆ ಈಸಿಯಾಗಿ ಫೈಂಡ್ ಔಟ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ.
ಉಪ್ಪಿಟ್ಟು ಸ್ವಲ್ಪನೇ ಮಾಡಿದ್ದೆ, ಯಾಕಂದರೆ ನೀನು ಮುಂದೆಲೇ ಮಧ್ಯಾಹ್ನ ಊಟ ರೆಡಿ ಮಾಡ್ತೀನಲ್ವ, ಹಾಗಾಗಿ ಮಸಾಲೆ ಎಲ್ಲ ರೆಡಿಯಾಗಿದೆ. ಚಪಾತಿ ಒಂದು ನಾದ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಅದು ಬಿಟ್ಟರೆ ಏನು ಸ್ಪೆಷಲ್ ಸುಧಾ ಅಂತ ಕೇಳ್ಬೋದು. ಏನು ಸ್ಪೆಷಲ್ ಏನಿಲ್ಲ, ಹಾಗೆ ಮಾಡಬೇಕು ಅನ್ನಿಸ್ತು ಮಾಡ್ತಾಯಿದ್ದೀನಿ. ಆ್ಯಂಡ್ ಅದು ಬಿಟ್ಟರೆ ಬೆಳಗ್ಗೆನೇ ಎದ್ದು ನಾನು ಬಾಯೆಲ್ಲ ತೊಳ್ಕೊಂಡು ಫ್ರೆ ಬ್ರಷ್ ಮಾಡಿರ್ತೀನಿ. ಸೊ ಹಾಗಾಗಿ ನಾನು ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ಬಿಡ್ತೀನಿ. ನನ್ನ ಕೈಲಿ ಜಾಸ್ತಿ ಹೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ, because ಆಮೇಲೆ ಇವು ಕೆಲಸ ಎಲ್ಲ ಮುಗಿಸಿ ಮಾಡ್ತೀನಿ ಅಂತಂದರೆ ನನಗೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ಬಿಡುತ್ತೆ. ನಾಷ್ಟ ಟೈಮು ಕೂಡ ಮೀರೋಗ್ಬಿಡುತ್ತೆ. ಹಾಗಾಗಿ ಉಪ್ಪಿಟ್ಟು ನೋಡ್ತಾ ಇದ್ದೀರಲ್ಲ, ಯಮ್ಮಿ ಯಮ್ಮಿ ಉಪ್ಪಿಟ್ಟು ರೆಡಿಯಾಗಿದೆ. ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ. ಬೆಳಗ್ಗೆ ಒಂದು ಲೆವೆನ್ ಲೆವೆನ್ ತರ್ಟಿ ಅನ್ನುವಾಗ ವ್ಲಾಗ್ನ ಸ್ಟಾಪ್ ಮಾಡಿದ್ದು. ಅದಾದಮೇಲೆ ಇವಾಗ ಅಲ್ಲೇ ತ್ರೀ ಓ ಕ್ಲಾಕ್ ಆಗಿದೆ. ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ because ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ಮಾಡಿದ್ನಲ್ವ, ಅದು ತಿಂದಾಯಿತು. ಗುಂಡು ಸ್ವಲ್ಪ ಲೇಟಾಗಿದ್ದ, ಅವನು ಕೂಡ ಪಾಪ ಇನ್ನು ನನಗೇನು ಹಿಂಸೆ ಕೊಡಲಿಲ್ಲ, ಅವನೇ ಬ್ರೇಕ್ಫಾಸ್ಟ್ ತಿನ್ಕೊಂಡ. ಅದಾದಮೇಲೆ ಎಡಿಟಿಂಗ್ ಕೆಲಸ ಇತ್ತು, ಆಯಿತಾ. ಎಡಿಟಿಂಗ್ ಕೆಲಸ ಮಾಡಿ ಮುಗಿಸ್ದೆ. ಸ್ವಲ್ಪ ಏನೋ ಅಲ್ಲೂ ಕೂಡ ಮೀನ್ಸ್ ವಿಡಿಯೋ ಅಪ್ಲೋಡ್ ಆಯಿತು, ಅರ್ಧಕ್ಕೆ ಸ್ಟಾಪ್ ಆಗೋಯ್ತು. ಮತ್ತು ನೆಟ್ ನಂದು ಮೊಬೈಲಲ್ಲಿ ನೆಟ್ಟೇ ಇರಲಿಲ್ಲ, ನೆಟ್ ಖಾಲಿ ಆಯಿತು. ಅದೆಲ್ಲ ಮಾಡಿ ಮತ್ತು ಅವ್ನಿಗೆ ಇವಾಗ ಊಟ, ಅಮ್ಮನಿಗೆ ಹೊಟ್ಟೆ ಹಸಿತೈತೆ ಅಂತ ಒಂದ್ಸರಿ ಎಡಿಟಿಂಗ್ ಕೂತ್ವಿ ಅಂದರೆ at least one and half an hour two hours ಅಂತ ತೊಗೊಂಡ್ಬಿಡುತ್ತೆ. ಆ ಕೆಲಸ ಮುಗೀತು. ಅದಾದಮೇಲೆ ಅವ್ನು ಹೊಟ್ಟೆ ಹಸಿತೈತೆ ಅಂದ, ಅವನು ಚಪಾತಿ ಹಾಕ್ಕೊಂಡೆ, ನಾನು ಚಪಾತಿ ಹಾಕ್ಕೊಂಡು ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟು ಹಾಗೆ ಇತ್ತು, ಉಪ್ಪಿಟ್ಟು ಕೂಡ ತಿಂದು ಮಧ್ಯಾಹ್ನದ ಊಟ ಹಂಗೆ ಹಿಂಗೆ ಆಗೋಯ್ತು. ಆ್ಯಂಡ್ ಯಾಕೆ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು ಅಂದರೆ, ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದು ಬಂದು ವೆಜ್ ಬಿರಿಯಾನಿ ಮತ್ತು ಈ ಚಪಾತಿ ಮತ್ತು ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಅಕ್ಕನಿಗೆ ಹೇಳ್ದೆ ಕಳಿಸ್ಕೊಡು ಸೋನು ಮತ್ತು ವಿದ್ಯನ್ನ ಅಂತ ಹೇಳ್ಬಿಟ್ಟು. ನಮ್ಮಕ್ಕ ಆಯಿತು ಅಂತಂದರು ಫಸ್ಟು. ಅದಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊಂಡೆ, ಮಸಾಲೆ ಎಲ್ಲ ರುಬ್ಬಿ. ಆಮೇಲೆ ಏನು ಬೇಡ, ನನಗೂ ಶಾಪಲ್ಲಿ ಕೆಲಸ ಜಾಸ್ತಿ ಇರ್ತೈತೆ, ಅವರು ಮನೇಲಿ ಕೆಲಸ ಮಾಡ್ತಾರೆ, ಸ ಕೈಲಾದಷ್ಟು ಸಣ್ಣ ಪುಟ್ಟ ಕೆಲಸ ಮಾಡಿಟ್ಟಿರ್ತಾರೆ, ನನಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಏನು ಬೇಡ ಅಂತಂದರು. ಸೊ ಹಾಗಿರುವಾಗ ನಾನು ಜಾಸ್ತಿ ಫೋರ್ಸ್ ಮಾಡೋದಕ್ಕೂ ಆಗಲ್ಲ, ಓಕೆ ಫೈನ್ ಅಂತ ನಾನು ಸುಮ್ಮನಾದೆ. ಇನ್ನೇನು ಅವರು ಬರಲ್ವ, ಇನ್ನು ಏನಕ್ಕೆ ಮಾಡಲಿ ಅಂದ್ಬಿಟ್ಟು ಹಂಗೆ ಸುಮ್ಮನಾದೆ. ಮತ್ತು ಇವಾಗ ಹೋಗ್ಬಿಟ್ಟು ಫಸ್ಟು ದೇವ್ರ ಮನೆ ಎಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ಹೋಗಿ ಸ್ವಲ್ಪ ತರಕಾರಿ, ಪನ್ನೀರ್ ಬೇಡ ಕಾಬೂಲ್ ಕಡಲೆ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಪನ್ನೀರ್ ನಮ್ಮ ಮನೇಲೆ ಸಪ್ರೇಟ್ ಆಯ್ದು ಆಯ್ದಿಡ್ತಾರೆ, ಕಾಬೂಲ್ ಕಡಲೆನೂ ಆಯ್ದಿಡ್ತಾರೆ, ಇದನ್ನೇನು ಆಯಲ್ಲ ಅನ್ಕೋಬೇಡಿ, ಇದನ್ನು ಆಯ್ದಿಡ್ತಾರೆ ನಮ್ಮ ಮನೆಯವರು. ಆದರೆ ಕಾಬೂಲ್ ಕಡಲೆ ಅಂತಂದರೆ ಏನಾದ್ರು ಸ್ವಲ್ಪ ಡಿಫ್ರೆಂಟಾಗಿ ಇನ್ನೂ ಮಾಡಬಹುದು. ನಾನು ಅಷ್ಟಾಗಿ ತಂದೇ ಇಲ್ಲ ಇದು ತನಕ, ಹಾಗಾಗಿ ಕಾಬೂಲ್ ಕಡಲೆ ತರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ಹೋದ್ಮೇಲೆ ಪ್ರೈಸ್ ನೋಡ್ತೀನಿ, ನನಗೆ ಯಾವುದು ಬೆಸ್ಟ್ ಅನ್ಸುತ್ತೆ ಅದನ್ನೇ ನಾನು ಚೂಸ್ ಮಾಡ್ಕೊಂಡು ಬರೋದು. ಗುಂಡು ಊಟ ಮಾಡಿ ಮೇಲೋದ ಅಲ್ಲೇ ಕೇಳ್ತಾ ಇದ್ದ, ಅಮ್ಮ ಜ್ಯೂಸ್ ಯಾವಾಗ ಮಾಡ್ಕೊಡ್ತೀಯಾ ಅಂತ ಹೇಳ್ಬಿಟ್ಟು. ಆ್ಯಪಲ್ಲು ಬನಾನ ಇದೆ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಅವನಿಗೆ ಸ್ವಲ್ಪ ಸ್ಮೂದಿ ಥರ ಮಾಡ್ಕೊಡ್ತೀನಿ ಗಟ್ಟಿಗೆ, ಸ್ಪೂನಲ್ಲಿ ತಿನ್ನೋಕೆ ಸಖತ್ ಇಷ್ಟಪಡ್ತಾನೆ. ಹಾಗೆ ನನ್ನ ಕೆಲಸ ಕೂಡ ನಾನು ಮುಗಿಸ್ಕೊತಾ ಇರ್ತೀನಿ, ನಿಮಗೂ ಕೂಡ ತೋರಿಸ್ತಾ ಇರ್ತೀನಿ. ನೋಡಿ ಸ್ವಲ್ಪ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಲೈಟಾಗಿ ಹೆಡ್ಏಕ್ ಬಂದ್ಬಿಟ್ಟಿತ್ತು ನನಗೆ. ಫಸ್ಟು ತಲೆ ಸ್ನಾನ ಮಾಡಬೇಕು, ಸ್ವಲ್ಪ ತಲೆ ಮೇಲೆ ಬಿಸಿ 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 ನೀರು ಹಾಕಬೇಕು ಅಂತ ಸುಡೋ ನೀರು ತಲೆ ಮೇಲೆ ಹಾಕಿದೆ. ಪರವಾಗಿಲ್ಲ, ಇವಾಗ ಬೆಟರ್ ಅನ್ನಿಸ್ತಾ ಇದೆ. ನನ್ನ ಮಗ ಹ್ಯಾಂಡ್ ವಾಶ್ದು ರೀಫಿಲ್ ಓಪನ್ ಮಾಡ್ತಾನೆ, ಯಾರು ತಗೊಂಡಾಗ ನೋಡಿ ಹಿಂಗೆ ಹಿಂಗೆ ಇಟ್ಬಿಟ್ಟು ಹೋಗ್ಬಿಡ್ತಾನೆ, ಕ್ಲೋಸೇ ಮಾಡಲ್ಲ. ಏನು ಮುರಿದಾಕೆ ಬಿಟ್ಟವನ್ನ ಏನೋ ಗೊತ್ತಾಗ್ತಾ ಇಲ್ಲಪ್ಪ, ಇದು ಸರಿ ಫಿಕ್ಸೇ ಆಗ್ತಾಯಿಲ್ಲ. ಹ್ಞೂ ಬನ್ನಿ ಇವಾಗ ಬೇಗ ಎಲ್ಲ ದೇವ್ರ ದೇವ್ರ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಣ. ನಿಧಾನ ಕುಡಿ ಮತ್ತೆ ನಿಧಾನ ನಿಧಾನ, ಸ್ಟಾಪ್ ಮಾಡು ಸ್ಟಾಪ್ ಮಾಡು, ಆಮೇಲೆ ನೀನು ಕುಡಿಯೋದು ಒಂಚೂರು
ಆಚೆ ಕೈ ಮಾಡು.
ಬೇಡ, ಇದು ದೊಡ್ಡದೇ ತೊಗೊಂತೀನಿ.
ಚಿಕ್ಕ ಮಿಕ್ಸಿ ಬೇಡ.
ಹಾಂ, ನಮ್ಮ ಅತ್ತೆ ನೆನ್ನೆ ಕಡಲೆಕಾಯಿ ಬಿಟ್ಟು ಕಳಿಸಿದ್ರು, ನೋಡ್ತಾ ಇದ್ರಲ್ವಾ, ಕಡಲೆಕಾಯಿ ಇದೆ ಇಲ್ಲಿ. ಕಡಲೆಕಾಯಿನ ಹುರಿಯೋದಕ್ಕಿಟ್ಟೆ. ಈಗ ಇನ್ನೇನು ನಮ್ಮ ಮನೆಯವ್ರು ಬರ್ತಾರೆ, ನಮ್ಮ ಮನೆಯವ್ರು ಬರ್ತಾರೆ ಇವಾಗ, ಅವ್ರಿಗೂ ಡ್ಯೂಟಿ ಇನ್ನೇನು ಮುಗಿದು ಇನ್ನೇನು ಬರೋ ಟೈಮ್ ಆಯಿತು, ಫೈವ್ ಓ ಕ್ಲಾಕ್ ಫೈವ್ ತರ್ಟಿಗೆಲ್ಲ ಬರ್ತಾರೆ. ಹಾಗಾಗಿ ಕಡಲೆಕಾಯಿ ಹುರಿಯೋಣ ಅಂತ ಹುರಿತಾ ಇದ್ದೀನಿ. ಗುಂಡುಗೇನೋ ಜ್ಯೂಸ್ ಬೇಕಂತೆ, ಮಾಡಿಕೊಟ್ಬಿಡ್ತೀನಿ. ಅದು ಬಿಟ್ಟರೆ ಬಿಸಿನೀರು ಹಾಲು ಇವೆಲ್ಲ ಬಿಸಿ ಮಾಡಿ ಇಟ್ಕೊಂಡೆ. ಹಾಲು ಸ್ವಲ್ಪ ಜ್ಯೂಸ್ಗೆಲ್ಲ ನಾನು ಯೂಸ್ ಮಾಡುವಾಗ ಕೋಲ್ಡಾಗಿರೋ ಹಾಲು ನಾನು ಯೂಸ್ ಮಾಡಲ್ಲ, ಸ್ವಲ್ಪ ವಾರ್ಮ್ ಆಗಿರಬೇಕು ಅದ್ರ ಟೆಂಪ್ರೇಚರು, ಆ ಥರದ್ದು ಯೂಸ್ ಮಾಡ್ಕೊತೀನಿ. ಆ್ಯಂಡ್ ಇದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡೆ, ಬ್ಲೆಂಡರ್ನು ಕೂಡ. ಇದು ನಾನು ಜ್ಯೂಸ್ ಮಾಡುವಾಗ ಅಷ್ಟೇ ಕೆಳಗೆ ತೊಗೊತೀನಿ, ಆಮೇಲೆ ನಾನು ಮೇಲೆ ತಿಟ್ಬಿಡ್ತೀನಿ. ಯಾಕಂದರೆ ನನಗೆ ನನ್ನ ಹಳೇ ಮಿಕ್ಸಿನೇ ಸರಿ, ತುಂಬ ಚೆನ್ನಾಗಿ ಅದು ಗ್ರೈಂಡ್ ಮಾಡುತ್ತೆ, ಸೆಟ್ ಆಗಿದೆ. ಬಟ್ ಇದು ನನಗೇನೋ ಅಷ್ಟು ಚೆನ್ನಾಗಿ ಚಟ್ನಿ ಅದೆಲ್ಲ ಹಾಕ್ತಾ ಗ್ರೈಂಡ್ ಮಾಡತ್ತೆ ಅಂತ ಅನಿಸಿಲ್ಲ. ಸೊ ಹಂಗಾಗಿ ನಾನು ತೊಗೊಂಡಿಲ್ಲ. ಮೇ ಬಿ ನನಗೆ ಸರಿಯಾಗಿ ಯೂಸ್ ಮಾಡೋಕ್ಕೆ ಇನ್ನೂ ಬರ್ತಾ ಇಲ್ಲ ಅಂತ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಇವಾಗ ನಾನು ಈ ಒಂದು ಸ್ಮೂದಿಗೆ ಬನಾನಾ, ಆ್ಯಪಲ್, ಡ್ರೈ ಫ್ರೂಟ್ಸ್ಗಳನ್ನ ತೊಗೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ತುಂಬ ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಾನೇನು ಹೋಗ್ತಾ ಇಲ್ಲ. ಇವಾಗ ಇದನ್ನು ಹಾಕ್ಕೊಂಡು ಎಷ್ಟು ಬೇಕಷ್ಟು ಹಾಲು ಹಾಕ್ಕೊಂಡು ಬ್ಲೆಂಡ್ ಮಾಡೋಣ ಅಷ್ಟೆ.
ತ ತ ತ ತ. ಹ್ಞೂ
ನಿಂಗೆ ಇಷ್ಟನಾ?
ಹ್ಞೂ.
ಓಕೆ, ಏನಕ್ಕೆ ಇಷ್ಟ?
ಐಸ್ ಕ್ರೀಮ್ ತಗೊಳ್ಳೋಕೆ.
ಐಸ್ ಕ್ರೀಮ್ ಥರ ಇರುತ್ತಾ? ಯಾಕೆ ನಿನಗೆ ಐಸ್ ಕ್ರೀಮ್ ಕೊಡ್ಸಲ್ವಾ? ಯಾಕೆ ಕೊಡ್ಸಲ್ಲ?
ಹೊಸ ತಪ್ಪತ್ತೀವಂತ.
Very good.
ಸ್ವಲ್ಪ ಯಾವಾಗ ಅಡ್ಮಿಟ್ ಅಂತ ನಾವು ಹಾಸ್ಪಿಟಲಿಗೆ ಮಾಡೋದು, ಅದಾದಮೇಲೆ ಹೊರಗಡೆ ತಿಂಡಿಗಳೆಲ್ಲ ಸ್ಟಾಪ್ ಮಾಡಿಸಿದ್ದೀವಿ. ಮನೆಯಲ್ಲೇ ಆದಷ್ಟು ಕೊಡ್ತೀವಿ. ಅವನು ತುಂಬ ಇಷ್ಟಪಡ್ತಾನೆ. ಇವಾಗ ದೇವ್ರ ಸಾಮಾನುಗಳೇನಿತ್ತು ಮೀನ್ಸ್ ದೀಪ ಆಗಿರ್ಬೋದು, ಕಳಸ ಆಗಿರ್ಬೋದು, ನಾನು ಸ್ವಲ್ಪ ರಂಗೋಲಿ ಪುಡಿ, ಹುಣಸೆಹಣ್ಣು ಇವೆರಡು ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ನಾನು ಇಷ್ಟೇ ದೇವ್ರ ಮನೆ ಸಾಮಾನುಗಳಂತ ಇಟ್ಕೊಂಡಿರೋದು. ಮೀನ್ಸ್ ನಂಗೆ ತೊಳೆಯೋದಕ್ಕೆ ಸ್ವಲ್ಪ ಈಸಿ ಆಗಬೇಕು. ಸುಮ್ಮನೆ ದೇವ್ರ ಮನೆ ತುಂಬ ಒಂದಷ್ಟು ಗುಟ್ಟ ಇಟ್ಕೊಳ್ಳೋ ಬದಲು ನಂಗೆ ಸ್ವಲ್ಪ ಇಟ್ಕೊಂಡ್ರೇ ಸಮಾಧಾನ. ಹಾಗಾಗಿ ಸ್ವಲ್ಪ ಪಾತ್ರೆಗಳೇ ನಾನು ಇಟ್ಕೊಳ್ಳೋದು. ಅದನ್ನೇ ನಾನು ತುಂಬ ಕ್ಲೀನಾಗಿ ನೀಟಾಗಿ ಇಟ್ಕೊತೀನಿ. ಇವಾಗ ಊರಿಂದ ತಂದಿದ್ನಲ್ವ ವೀಳ್ಯದೆಲೆ, ಅವುಗಳನ್ನ ಇಟ್ಬಿಟ್ಟು ಹಾಗೆ ಹೂವು ತಂದಿದ್ವಿ. ಕೆಂಪೇಗೌಡ ನಗರಿಗೆ ಹೋಗ್ಬಿಟ್ಟು ಹೂವು ತಂದಿದ್ದೆ, ಅವುಗಳನ್ನೆಲ್ಲ ಇಟ್ಟು ಇವಾಗ ನಾನು ಸಮಾಧಾನದಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿಲ್ಲ, ನಾನು ತುಂಬ ಸಲ ವ್ಲಾಗಲ್ಲಿ ಹೇಳಿದ್ದೀನಿ, ದೇವ್ರ ಪೂಜೆ ಅಂತ ಹಿಡ್ದೆ ಅಂದರೆ ಅದು ಹತ್ತು ನಿಮಿಷದಲ್ಲಿ ಆಗೋದು ಅರ್ಧ ಗಂಟೆ ತನಕ ಮಾಡ್ತೀನಿ ನಾನು. ಒಂಥರ ತಾಳ್ಮೆಯಿಂದ ನಿಧಾನಕ್ಕೆ ಮಾಡಬೇಕು, ಹರಿ ಬರಿನಲ್ಲಿ ನನಗೆ ಮಾಡೋಕ್ಕೆ ಇಷ್ಟ ಆಗಲ್ಲ ದೇವ್ರ ಪೂಜೆನೆಲ್ಲ. ಇವಾಗ ಹೊಸ್ಲಿಗೆಲ್ಲ ನಾನು ಹೋದ ವಾರ ರಂಗೋಲಿ ಹಾಕಿದ್ದೆ, ಅದು ಜಸ್ಟು ಸೀಟೆ. ಬಟ್ ಈ ವಾರ ರಂಗೋಲಿ ಹಾಕ್ತಿರೋದಕ್ಕೊಂಥರ ಏನೂ ಹಾಕಿಲ್ವಲ್ಲ ಅನ್ನಂಗೆ ಕಾ ಅನಿಸ್ತಾ ಇತ್ತು, ಬೊಡ ಬೊಡ ಅನ್ನಿಸ್ತಾ ಇತ್ತು. ಹಂಗಾಗಿ ಇವಾಗ ರಂಗೋಲಿ ಹಾಕ್ಕೊಂಡು
ಹಾಂ ಎಸ್ ಫ್ರೆಂಡ್ಸ್, ಇವಾಗ ಅಲ್ಲಿ ಪೂಜೆ ಮಾಡೋಣ ಅಂತ ಹೋದೆ, ಬಟ್ ಗಂಧದ ಕಡ್ಡಿ ಖಾಲಿಯಾಗಿತ್ತು, ನೋಡ್ಕೊಂಡಿರಲಿಲ್ಲ ನಾನು. ಹಾಗಾಗಿ ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ ಇವಾಗ, ಕಡ್ಡಿ ತೊಗೊಂಬನ್ನಿ ಅಂದೆ, ತೊಗೊಬರ್ತೀನಿ ಅಂತಂದರು. ಸ್ನಾನ ಮಾಡ್ಕೊಂಡು ಹಂಗೆ ಮಲ್ಕೊಬಿಟ್ಟ. ಅವನು ಸ್ನಾನ ಮಾಡಿಸಿ ಅವ್ನಿಗೆ ನೇಲ್ಸ್ ಕಟ್ ಮಾಡಿ ಮಲಗಿಸೋಷ್ಟರಲ್ಲಿ ಲೇಟ್ ಆಯಿತು. ಸೊ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಬೇಕು, ಅವರು ಗಂಧದ ಕಡ್ಡಿ ತೊಗೊಬರ್ತೀನಿ ಅಂತ ಹೇಳಿದ್ದಾರೆ. ಒಂದು ಕಡೆ ಏನು ಹಾಲ್ಗೆ ಇಟ್ಟಿದ್ದೀನಿ, ಅವ್ನು ಎದ್ದ ತಕ್ಷಣ ಹಾಲು ಕೊಡಬೇಕು. ಇನ್ನೊಂದು ಕಡೆ ನಮಗೆ ಟೀಗೆ ಇಟ್ಟಿದ್ದೀನಿ. ಹಾಲಿದ್ದಾಗ ಅಷ್ಟೇ ಕುಡಿಯೋದು, ಹಾಲಿಲ್ಲ ಅಂದರೆ ಏನು ಕುಡಿಯೋಲ್ಲ. ಯಾಕೋ ತಲೆ ನೋವ್ತೈತೆ, ಬೆಳಗ್ಗೆಯಿಂದ ಫುಲ್ ರೌಂಡ್ ಹೊಡಿತೈತೆ ತಲೆನೋವು. ನಂಗೆ ನಂಗೆ ಬರೋದೇ ಇಲ್ಲ ತಲೆನೋವು ಹೇಳ್ಬೇಕಂದ್ರೆ. ಅದು ಏನಕ್ಕೆ ಬಂದೈತೆ ಗೊತ್ತಿಲ್ಲ ನನಗೆ. ತಲೆಗೆ ಎಣ್ಣೆ ಹಾಕಿಲ್ಲ, ಅದಕ್ಕೋ ಏನೋ ಬಂದಿರಬಹುದು. ಅದು ಬಿಟ್ಟರೆ ಇವಾಗ ನೋಡೋಣ, ಪ್ಲ್ಯಾನ್ ಯಾಕೋ ಎಲ್ಲ ಉಲ್ಟಾ ಪಲ್ಟಾ ಆಗ್ತಾಯಿದೆ. ಅಂದರೆ ಬೆಳಗ್ಗೆ ಅದು ವೆಜ್ ಬಿರಿಯಾನಿ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ನ, ಮತ್ತು ಚಪಾತಿ ಮಶ್ರೂಮ್ ಗ್ರೇವಿ ಅಥವಾ ಪನ್ನೀರ್ ಗ್ರೇವಿ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಇವಾಗ ಏನು ಅನ್ನಿಸ್ತಾಯಿದೆ ಅಂದರೆ ಏನೂ ಬೇಡ, ರುಬ್ಬಿರೋ ಮಸಾಲೆ ಹಂಗೆ ಇಡೋಣ ಫ್ರಿಜ್ ಒಳಗಡೆ. ಇವಾಗ ಏನಿದ್ರು ಗಂಟ್ಕೆಣ್ ಸೊಪ್ಪಿದೆ, ಅದೆಲ್ಲ ಸೋಸ್ಬಿಟ್ಟು ಗಂಟ್ಕೆಣ್ ಸೊಪ್ಪಿನ ಸಾರು ಮಾಡಿಬಿಡೋಣ. ಹೆಂಗೂ ಇಷ್ಟಪಟ್ಟು ತಿಂತಾರೆ ಮನೇಲೆಲ್ಲ ಮುದ್ದೆ ಗಂಟ್ಕೆಣ್ ಸೊಪ್ಪಿನ ಸಾರು ಅಂದರೆ. ಆ ಥರ ತಲೆ ಬರ್ತಾಯಿದೆ, ತಲೇಲಿ ಓಡ್ತೈತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನೋಡೋಣ, ನಮ್ಮ ಮನೆಯವ್ರು ಬಂದಮೇಲೆ ಒಂದು ಮಾತು ಕೇಳ್ತೀನಿ, ಅವ್ರೇನು ಹೇಳ್ತಾರೆ ಅದ್ರ ಮೇಲೆ ಫೈನಲ್ ಮಾಡ್ತೀನಿ. ಅದೋ ಇದೋ ಯಾವುದೋ ಒಂದು. ಬಟ್ ಗಂಟ್ಕೆಣ್ ಸೊಪ್ಪಿನ ಸಾರಿಗೆ ಹಾಲು ಬೇಕು, ಹಾಲೆಲ್ಲ ಟೀಗೆ ಹಾಕ್ಬಿಟ್ಟೆ, ಏನು ಮಾಡೋದು, ಗುಂಡು ಹಾಲೇ
ಅಪರೂಪಕ್ಕೆ ಯಾವತ್ತೋ ಒಂದೊಂದು ದಿನ ಟೀ ಕುಡಿತೀನಿ ಅಷ್ಟೇ. ದಿನ ಕುಡಿದ್ಬಿಟ್ರೆ ಎಲ್ಲ ಅದು ಅಭ್ಯಾಸ ಅನ್ನೋ ಥರ ಆಗ್ಬಿಡುತ್ತೋ ಅನ್ನೋ ಒಂದು ಭಯ ನನಗೆ. ಯಾಕಂದರೆ ಅದರಿಂದ ಅಡ್ವಾಂಟೇಜ್ ಅನ್ನೋದಕ್ಕಿಂತ ಡಿಸ್ಅಡ್ವಾಂಟೇಜೇ ಜಾಸ್ತಿ ಇರುತ್ತೆ. ಉಳ್ಕಲ್ಲಾಗೋದು, ಮತ್ತು ಅದು ಅಡಿಕ್ ಅಡಿಕ್ಷನ್ ಆಗೋಂಥದ್ದು, ಹೆಡ್ಏಕ್ ಬರೋಂಥದ್ದು, ಇದೆಲ್ಲ ಇರೋದ್ರಿಂದ ನಾನು ಜಾಸ್ತಿ ಅದಕ್ಕೆ ಅಡಿಕ್ಟ್ ಆಗಿಲ್ಲ. ಅದೆಲ್ಲ ಕುಡ್ದಾದ್ಮೇಲೆ ನನ್ನ ಮಗಂಗೆ ಸ್ವಲ್ಪ ಓದ್ಸೋದಿತ್ತು, ಇವಾಗ ಓದಿಸ್ತಾ ಇದ್ದೆ. ಇದು ಕೆಲಸ ಅಂತೂ ನಾನು ಯಾವ ಕೆಲಸ ಬಿಟ್ಟರೂ ಮರೆತರೂ ಕೂಡ ಇದನ್ನು ಕಂಪಲ್ಸರಿ ಮಾಡ್ತೀನಿ. Why because ನನಗೆ ಓದೋದು ಬರೆಯೋದಂದರೆ ತುಂಬಾ ಇಷ್ಟ. ಬಟ್ ಇವಾಗ ಸ್ವಲ್ಪ ಲೇಸಿ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಅವ್ನಿಗೆ ಓದಿಸಿದೆಲ್ಲ ಆಯಿತು. ಇವಾಗ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆಲ್ಲ, ತರಕಾರಿ ಇರಲಿಲ್ಲ. ನಾನೇ ಬಂದೆ, ನಾನೇ ತೊಗೊಬರ್ತೀನಿ ಬಿಡ್ರಿ ಅಂತ ಹೇಳ್ಬಿಟ್ಟು ಅವರು ಗುಂಡು ನೋಡ್ಕೊತಾಯಿದ್ರು. ಹಾಗೆ ಅವ್ರು ಸ್ವಲ್ಪ ಇವಾಗ ಏನೋ ಮೆಡಿಟೇಷನ್ ಎಲ್ಲ ಮಾಡ್ತಾರೆ ನಮ್ಮ ಮನೆಯವರು, ಸ್ವಲ್ಪ ಹೆಲ್ತಲ್ಲೇನೋ ವೇರಿಯೇಷನ್ ಬಂದಿದ್ದರಿಂದ ಹಾಗಾಗಿ ನಾನೇ ಬಂದೆ ತರಕಾರಿ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು.
ಇಷ್ಟೇ ತರಕಾರಿ ತೊಗೊಂಬಂದಿದ್ದೆ ಫ್ರೆಂಡ್ಸ್ ನಾನು. ಮೆಣಸಿನ್ಕಾಯಿ ಒಂದು ನೂರು ಗ್ರಾಮ್ ತನ್ನೇನು, ಜಸ್ಟ್ ಒಂದೇ ಒಂದು ಇಟ್ಕೊಂಡಿದ್ದೆ. ಯಾಕಂದರೆ ಚಿಲ್ಲಿ ಪೌಡ್ರ್ ತರಲಿಲ್ಲ ನಾನು, ಅಲ್ಲಿ ಸಿಗಲಿಲ್ಲ, ಶಾಪಲ್ಲಿ ಇರಲಿಲ್ಲ ಚಿಲ್ಲಿ ಪೌಡ್ರು. ಹಾಗಾಗಿ ನಾನು ಸ್ವಲ್ಪ ಬೀನ್ಸು, ಒಂದೇ ಒಂದು ಕ್ಯಾರೆಟು, ಮತ್ತು ಏನು ತಂದೆ ಇನ್ನು ಅಂದರೆ ಬೆಲ್ಲ ಬೆಲ್ಲ ಮತ್ತು ಹಾಗೆಯೇ ಬೇಳೆ ತೊಗೊಂಬಂದೆ. ಇಷ್ಟನ್ನು ತೊಗೊಂಡು ಬಂದೆ. ಮತ್ತು ಅದರ ನನಗೆ ಎಷ್ಟು ಬೇಕು ಅಷ್ಟೇ ನಾನು ತೊಗೊಂಬರೋದು. ನೆಕ್ಸ್ಟ್ ಡೇ ಏನು ಸಿಕ್ಕೇ ಸಿಗುತ್ತೆ ತಾನೆ, ಅವೈಲೇಬಲ್ ಇಲ್ಲ ಅಂದರೆ ತಂದು ಸ್ಟೋರ್ ಮಾಡಿ ಇಟ್ಕೋಬೋದು. ಇದೆ ಅಂದಮೇಲೆ ಏನಕ್ಕೆ ನಾನು ಎಲ್ಲ ತಂದು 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 ಇಟ್ಕೊಳ್ಳೋದು ಅಂತ ಹೇಳಿ ಸ್ವಲ್ಪನೇ ತೊಗೊಂಡು ಬಂದೆ. ಆ್ಯಂಡ್ ಇವಾಗ ಪಲಾವ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಅಕ್ಕಿನ ತೊಳೆದು ನೆನೆಸಿಟ್ಟೆ ಆಲ್ರೆಡಿ ನಾನು. ಇವಾಗ ಕಟ್ಟಿಂಗ್ ಶುರು ಮಾಡಬೇಕು.
ಇದೇನು ಸುತ್ತ ಪಲಾವ್ಗೂ ಸೀಮೆ ಬದನೆಕಾಯಿ ಹಾಕ್ತೀರಾ ಅಂತ ಅಂದ್ಕೊಬೇಡಿ. ನಾನು ಸಪ್ರೇಟು ಸೀಮೆ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೆ. ಬೀನ್ಸು ಮತ್ತು ಸೀಮೆ ಬದನೆಕಾಯಿ ಹಾಕ್ಬಿಟ್ಟು ಪಲಾವ್ಗೆ ಕಾಂಬಿನೇಷನಾಗಿ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನಮ್ಮನೇಲಿ ಆಲ್ಮೋಸ್ಟ್ ಇವಾಗ ಚಳಿಗಾಲ ಶುರುವಾಗಿರೋದ್ರಿಂದ ಮೊಸರು ಮಜ್ಜಿಗೆಲ್ಲ ತಿನ್ನೋದಕ್ಕೆ ಬಿಡಲ್ಲ, ಕೋಲ್ಡ್ ಆಗಿಬಿಡತ್ತೆ. ಮತ್ತು
ಇದು ಎಂಥ ಕೆಲವರಿಗೆ ಕಫ ಥರ ಆಗಿ ಉಸಿರು ಕಟ್ಟೋದು ಇದೆಲ್ಲ ಆಗುತ್ತೆ ಮೊಸರು ಮಜ್ಜಿಗೆ ಜಾಸ್ತಿ ತಿಂದಾಗ. ನನಗೆ ನನ್ನ ಮಗನಿಗೆ ಆ ಪ್ರಾಬ್ಲಮ್ ಇದೆ, ಹಾಗಾಗಿ ನಮ್ಮ ಮನೆಯವರು ಮೊಸರು ಅಷ್ಟಾಗಿ ತಿನ್ನಬೇಡಿ ಅಂತಲೇ ಹೇಳ್ತಾರೆ. ಹಾಗಾಗಿ ಸೈಡ್ಗೆ ಪಲ್ಯ ಇರಲಿ ಅಂತ ಪಲ್ಯ ಮಾಡಿದೆ. ಇವಾಗ ಫೈನಲಿ ಪಲಾವ್ ರೆಡಿ ಆಯಿತು.
ಒಂದು ಕಡೆ ಪಲಾವ್, ಇನ್ನೊಂದು ಕಡೆ ವೆಜಿಟೇಬಲ್ ಫ್ರೈ ಮಾಡ್ತಾಯಿದ್ದೀನಿ. ಹಾಗೇನೆ ಸಿಂಪಲಾಗಿ ಒಂದು ಫ್ರೈ ಮಾಡೋಣ, ಚೆನ್ನಾಗಿರ್ಬೇಕು. ಬರ ಬರೀ ಪಲಾವ್ ಏನು ಚೆನ್ನಾಗಿರುತ್ತೆ. ಹಾಗೂ ಮೊಸರು ಬಜ್ಜಿ ಮಾಡೋಣ ಅಂದ್ಕೊಂಡೆ. ನಮ್ಮ ಮನೆ ಮನೆಯವ್ರಂತೂ ತಿನ್ನಲ್ಲ. ಈ ಕ್ಲೈಮೇಟಲ್ಲಿ ನನ್ನ ಮಗನಿಗಂತೂ ಕೊಡೋಂಗೇ ಇಲ್ಲ. ನಾನು ಒಬ್ಳಿಗೆ ಇವಾಗ ಇನ್ನು ಏನು ತರೋದು ಅಂತ ಹೇಳ್ಬಿಟ್ಟು ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ ಅಷ್ಟೇ. ಏನೇನಿಲ್ಲ, ಗೊತ್ತಿಲ್ಲ ಯಾಕೋ ಬೆಳಗಿನ ಸ್ವಲ್ಪ ಲೈಟಾಗಿ ತಲೆನೋವು ಇತ್ತು, ಇವಾಗ ಕಡಿಮೆ ಆಯಿತು. ಆ್ಯಂಡ್ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಬೇಕು ಅಂತ ಅನಿಸುತ್ತೆ. ಅದರಲ್ಲಿ ಈ ವಿಷಯ ಕೂಡ ಒಂದು. ಏನಂತಂದರೆ, ನಾನು ಹೆಂಗೆ ಅಂದರೆ ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ನನಗೆ ಏನೇ ಇದ್ದರೂ ಕೂಡ ನಾನು ಅಷ್ಟು ಓಪನ್ ಅಪ್ಪಾಗಿ ಯಾರ ಹತ್ರನೂ ಶೇರ್ ಮಾಡಲ್ಲ. ಇದು ಗುಡ್ಡ ಬೇಡ ನನಗೆ ಗೊತ್ತಿಲ್ಲ, ನನ್ನ ಖುಷಿ ಅಷ್ಟೇ ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊತೀನಿ. ಬಟ್ ಪೇಯ್ನ್ ಏನಿರುತ್ತೆ ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ. ಮತ್ತು ಬೇರೆಯವ್ರ ಥರ ಎಲ್ಲ ನಾನು ತೋರ್ಪಡಿಕೆ ಅಂತ ಬರುತ್ತಲ್ಲ, ಆ ಥರ ಎಲ್ಲ ತೋರ್ಸ್ಕೊಳಕ್ಕೆ ಹೋಗಲ್ಲ. ಅದು ಸಣ್ಣದಿದ್ರೆ ಕೆಲವರು ಇಷ್ಟು ದೊಡ್ಡದು ಮಾಡಿ ತೋರ್ಸ್ಕೊತಾರಲ್ಲ, ನಾನು ಹಂಗಲ್ಲ. ಅದೇನೇ ಇರಲಿ, it's okay. ದೇವ್ರು ನಮಗೆ ಕೊಟ್ಟಿರೋದನ್ನ ನಾವು ಅನುಭವಿಸ್ಬೇಕು, ಖುಷಿ ಪಡಬೇಕು, ಯಾವುದೋ ಒಂದು ಏನೋ ತೊಗೊಂಡು ಹೋಗ್ತಾ ಇರಬೇಕು ಅಂತ ಹೋಗ್ತಾ ಇರ್ತೀನಿ. ಬಟ್ ಕೆಲವ್ರಿಗೆ ಹೇಗೆ ಅಂದರೆ, ಈ ತೋರ್ಸ್ಕೊತಾರೆ ನೋಡಿ, ಸಣ್ಣದಿದ್ರು ಇಷ್ಟು ದೊಡ್ಡದು ಅಂತಂಗೆ ಅಂಥವರೇ ಇಷ್ಟ ಆಗ್ತಾರೆ. ಅದು ಅವರವರ ಪರ್ಸ್ನಲ್ ಚಾಯ್ಸ್, ನನ್ಗೆ ಅದಕ್ಕೆ ಸಂಬಂಧನೇ ಇಲ್ಲ. ಬಟ್ ಅದನ್ನು ನಮ್ಮಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಬರುತ್ತಲ್ಲ, ಅದು ನನಗೆ ಇಷ್ಟ ಆಗಲ್ಲ. ಗೊತ್ತಿಲ್ಲ, ಇವಳೇನು ಸುಧಾ ಹಿಂಗೆ ಮಾತಾಡ್ತಾರೆ ಅನ್ಕೋಬೇಡಿ. ಕೆಲವೊಂದನ್ನ ಕೆ ಸಖತ್ತು ಬೇಜಾರಾದಾಗ ಅಷ್ಟೇ ನಾನು ಶೇರ್ ಮಾಡ್ಕೊಳ್ಳೋದು. ಹೋಪ್ ಇಲ್ಲಿ ತನಕ ಕೂಡ ನಾನು ಯಾವುದೋ ಇದ್ರೆ ಶೇರ್ ಮಾಡ್ಕೊಂಡಿಲ್ಲ. ಕೆಲವೊಂದ್ಸರಿ ಬೇಜಾರಾಗ್ಬಿಡುತ್ತೆ ನೋಡಿ, ಹಾಗಷ್ಟೇ. ಯಾಕಂದರೆ ನಾನೇನು ಅಂತ ಪಾಪ ನಿಮಗೆ ನೀಟಾಗಿ ಗೊತ್ತಿರೋದಿಲ್ಲ. ನಾನು ಹಿಂಗೇನೆ, ಏನೇ ನೋವಿದ್ರು ಏನೇ ಬೇಜಾರಿನ ವಿಷಯ ಇದ್ರೂ ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಳಕೋಲ್ಲ. ಅದು ನನ್ನ ಸಮಸ್ಯೆ, ನನ್ನ ಪ್ರಾಬ್ಲಮ್, ನನ್ನ ಹತ್ರನೇ ಇರಬೇಕು. ಅದರಿಂದ ಬೇರೆಯವರಿಗೆ ನೋವಾಗಬಾರ್ದು. ನಾವು ಕೊಡೋದು ಏನೇ ಇದ್ರೂ ಇನ್ನೊಬ್ರಿಗೆ ಆದಷ್ಟು ಖುಷಿ ಕೊಡೋಣ, ಇಲ್ಲಾಂದರೆ ಅವರಿಗೆ ನೋವಾಗೋ ಥರ ನಾವೇನು ಮಾಡಬಾರ್ದು ಅನ್ನೋದಷ್ಟೇ ನನ್ನ ಮೈಂಡಲ್ಲಿರೋದು. ಆ್ಯಂಡ್ ಇಷ್ಟೇ. ಈಗ ಪಲಾವ್ ಆಗ್ತಿದೆ, ಒಂದು ಕಡೆ ತರಕಾರಿ ಪಲ್ಯ. ಅವರಿಬ್ಬರು ವಾಕಿಂಗ್ ಹೋದರು. ಗೊತ್ತಿಲ್ಲ, ಅದನ್ನು ಏನೋ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಶೇರ್ ಮಾಡಿಕೊಂಡೆ. <laughs> ತುಂಬ ಇದೆ ಶೇರ್ ಮಾಡ್ಕೊಳ್ಳೋದು, ಅದು ಇದು ಅಂತಲ್ಲ, ತುಂಬ ವಿಷಯಗಳಿದೆ. ಅಷ್ಟೇ ಅಷ್ಟೇ. ಕೈ ಬಾಯಿ, ಬಾಯಿಗಿಂತ ಕೈ ಚೆನ್ನಾಗಿ ನಡೀತಾ ಇದ್ದರೆ ನಿಮ್ಮಿಂದ ಸುತ್ತ ಜನ ಇರ್ತಾರೆ. ಅದು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಕೈ ಸ್ವಲ್ಪ ನಿಂತೋಯ್ತು ಅಂದರೆ ಇಲ್ಲ ಅಷ್ಟೇ, ಕಾಲು ಕಸ ಆಗ್ಬಿಡ್ತೀವಿ ಅಷ್ಟೇ. ನನಗೆ ಎಲ್ಲ ಕೆಲವೊಂದು ವಿಷಯಗಳನ್ನ ತುಂಬ ನೀಟಾಗಿ ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬರಲ್ಲ, ನಂಗೆ ಬರೋದೇ ಹೀಗೆ ಹೇಳೋದಕ್ಕೆ.
ಅಷ್ಟೆ. ನೀವು ನಿಮಗೆ ಅಂತ ಯಾರು ಇರ್ತಾರೋ ಅವ್ರ ಜೊತೆ ಚೆನ್ನಾಗಿರಿ, ಲೈಫ್ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮೋರ್ ಓವರ್ ನಮ್ಮ ಜೊತೆ ಹುಟ್ಟೋರು ಇರ್ತಾರಲ್ಲ, ಸಿಸ್ಟರ್ಸ್ ಅಂತ ಇರ್ತಾರಲ್ಲ, ಅವ್ರ ಜೊತೆ ನೀವು ಚೆನ್ನಾಗಿದ್ದಷ್ಟು ನಮ್ಮ ನಮಗೇನೋ ಒಂಥರ ಎಕ್ಸ್ಟ್ರಾ ಏನು ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು. ಅದರಲ್ಲಂತೂ ನಾನು ನಾನು ಓಪನಾಗಿ ಹೇಳ್ತೀನಿ, ನಂಗೆ ತುಂಬ ಖುಷಿ ಇದೆ. ನಮ್ಮ ಅಕ್ಕ, ನನ್ನ ತಂಗಿ ಏನೇ ಒಂದಂದರೂ ಕೂಡ ತುಂಬ ಸಪೋರ್ಟಿವಾಗಿ ನಿಂತ್ಕೊತಾರೆ, ಸಪೋರ್ಟ್ ಮಾಡ್ತಾರೆ. <laughs> ತುಂಬ ಖುಷಿ ಇದೆ ಆ ವಿಷಯವಾಗಿ. ಯಾರು ಏನೇ ಅಂದರು, ಯಾರು ಯಾವ ಥರನೇ ನೋಡಿದ್ರು ಕೂಡ ನಾವು ಸ್ಟ್ರಾಂಗ್ ಆಗಿದ್ವಿ ಅಂತಂದರೆ ನಮ್ಮನ್ನು ನಮ್ಮಲ್ಲಿರೋ ಒಗ್ಗಟ್ಟನ್ನು ನೋಡಿ ಅವರೇ ಹೆದರ್ಕೋಬೇಕು. ನಾವು ಹೆಣ್ಮಕ್ಳು ಆ ರೀತಿಯಾಗಿರಬೇಕು. ಈಗ ಏನೇ ಒಂದು ಪ್ರಾಬ್ಲಮ್ ಆಯಿತು ಅಂದ್ರೆ, ಏನೇ ಒಂದು ಸಮಸ್ಯೆ ಆಯಿತು ಅಂದರೂ ಕೂಡ ಇವ್ರು ಹೆಂಗೂ ಕುಗ್ತಾರೆ ಅಂತ ಗೊತ್ತಿರುತ್ತೆ. ಕುಗ್ಸೋಕೆ ತುಂಬ ಜನ ಬರ್ತಾರೆ, ಕುಗ್ಗಬಾರ್ದು ಅವಾಗೆಲ್ಲ. ನಮ್ಮ ನೋವು ಏನಾದರೂ ಒಳಗಡೆ ಇಟ್ಕೊಂಡು ನಾವು ಸ್ಟ್ರಾಂಗ್ ಆಗಿದ್ದೀವಿ ಅಂತಲೇ ಹೊರಗಡೆ ಪ್ರಪಂಚಕ್ಕೆ ತೋರಿಸ್ಬೇಕು. ಆವಾಗಷ್ಟೇ ಅವರು ನಮ್ಮಿಂದ ದೂರ ಇರೋದಕ್ಕೆ ಅಥವಾ ನಮಗೆ ತೊಂದರೆ ಕೊಡೋದಕ್ಕೆ ಹೆದರ್ಕೊಂತಾರೆ. ಇಲ್ಲ ಅವ್ರು ಸ್ಟ್ರಾಂಗ್ ಇದ್ದಾರೆ, ಅವ್ರಿಗೇನು ನೋವಿಲ್ಲ ಅನ್ನೋ ಥರ ಅನ್ಕೊತಾರೆ. ಆದಷ್ಟು ಸ್ಟೇ ಸ್ಟ್ರಾಂಗ್ ಇರೋ ತನಕ ನಾವು ಹೆಂಗಿರ್ಬೇಕಂದ್ರೆ ಸ್ಟ್ರಾಂಗ್ ಆಗಿರಬೇಕು ಅಷ್ಟೆ. ಆದಷ್ಟು ಒಳ್ಳೇದು ಮಾಡೋಣ, ಒಳ್ಳೇದನ್ನು ಬಯಸೋಣ, ಒಳ್ಳೆ ರೀತಿಯಲ್ಲಿ ಇರೋಣ. ದೇವ್ರು ನಮಗೆಲ್ಲ ಒಳ್ಳೇದು ಮಾಡುತ್ತೆ ಅನ್ನೋ ಹೋಪಲ್ಲಿ ನಾನು ಯಾವಾಗಲೂ ಕೂಡ ಇರ್ತೀನಿ. ದೇವ್ರು ನಾನು ಅಷ್ಟೇ ಚೆನ್ನಾಗಿಟ್ಟಿದೆ, ನನಗದಂತೂ ತುಂಬ ಖುಷಿ. ಗೊತ್ತಿಲ್ಲ ನನಗೆ ಇದನ್ನೆಲ್ಲ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು, ಶೇರ್ ಮಾಡಿಕೊಂಡೆ. ನಿಮ್ಗೇನು ಅನ್ಸುತ್ತೆ ಏನೋ ಗೊತ್ತಿಲ್ಲ. ನನಗೆ ಅದು ತುಂಬ ಡೀಪಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳೋದಕ್ಕೆ ಬರಲ್ಲ, ಯಾಕೆ ಈ ಮಾತು ಏನಕ್ಕೆ ಬಂತು ಅಂತ ಹೇಳಿ. ಮೇಲಿಂದ ಮೇಲೆ ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದೆ.
ಏನೋ ಗೊತ್ತಿಲ್ಲ, ಒಂದೊಂದು ಸರಿ ಹತ್ರ ಹೇಳ್ಕೋಬೇಕು ಅನಿಸುತ್ತೆ, ಹೇಳ್ಕೊತೀನಿ ಅಷ್ಟೇ. ಯಾಕಂದರೆ ಎಷ್ಟು ಯಾವುದೇ ಒಬ್ಬ ಪರ್ಸನ್ ಆದರೂ ಎಷ್ಟು ಅಂತ ಕಂಟ್ರೋಲ್ ಮಾಡೋಕ್ಕಾಗತ್ತೆ, ಅದಕ್ಕೊಂದು ಲಿಮಿಟ್ಸ್ ಅಂತ ಇದ್ದೇ ಇರುತ್ತಲ್ಲ. ಹಾಗಾಗಿ ನನ್ನ ಏನೇ ಒಂದು ಪೇಯ್ನ್ ಇದ್ದರು ಖುಷಿ ಇದ್ದರು ನಿಮ್ಮ ಹತ್ರ ತಾನೇ ಶೇರ್ ಮಾಡ್ಕೊಬೇಕು, ಹಾಗಾಗಿ ಶೇರ್ ಮಾಡಿಕೊಂಡೆ. ಪಲಾವ್ ಇವಾಗೆಲ್ಲ ಹಾಕಿದ್ದಾಯಿತು, ಲಿಡ್ಡು ಕೂಡ ಕ್ಲೋಸ್ ಮಾಡಿದೆ. ಗುಂಡು ಫ್ರೆಂಡ್ ಜಶ್ಮಿಕಾ ಕೂಡ ಬಂದಿದ್ದಾರೆ ಇವಾಗ.
ಬಂದ ಹಾಗೆ ಕೈನೂ ಕೂಡ ಬಿದ್ದು ಏಟ್ ಮಾಡ್ಕೊಂಡು ಬಂದವನೆ. ನೋಡ್ತಾ ಇದ್ದಾರಲ್ಲ, ಕೈಯೆಲ್ಲ ಏಟ್ ಮಾಡ್ಕೊಂಡು ಬಂದವನೆ. ಬೇಗ ಹೋಗ್ಬೇಡ, ಸ್ಪೀಡಾಗಿ ಹೋಗ್ಬೇಡ ಅಂತ ಹೇಳೋರೆ ಸೈಕಲಲ್ಲಿ, ಸ್ಪೀಡಾಗಿ ಹೋಗವನೆ. ಅದಕ್ಕೊಂದಷ್ಟು ರಗಳೆ ಮಾಡ್ದೆ ಇಷ್ಟ ತನಕ, ಸಮಾಧಾನ ಮಾಡೋಷ್ಟ್ರಲ್ಲಿ ಅವ್ನು ಸಾಕಾಯಿತು. ಆ್ಯಂಡ್ ಪಲಾವ್ ಅಂತೂ ಸಕ್ಕತ್ತಾಗಿದೆ, ಫ್ಲೇವರ್ಫುಲ್ಲಾಗಿ. ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಮಾಡಿದೆ ನಾನು, ಹೇಗಾಗತ್ತೋ ಏನೋ ಅಂದ್ಬಿಟ್ಟು. ನನಗೆ ಅಷ್ಟಾಗಿ ಪಲಾವ್ ಚೆನ್ನಾಗಿ ಮಾಡೋಕ್ಕೆ ಬರಲ್ಲ, ಎಲ್ಲ ಅದನ್ನು ಚೆನ್ನಾಗಿ ಮಾಡ್ತೀನಿ, ಬಟ್ ಪಲಾವ್ ಅಷ್ಟು ಚೆನ್ನಾಗಿ ಬರಲ್ಲ. ಬಟ್ ಇದೇನೋ ಫ್ಲೇವರ್ಫುಲ್ಲಾಗಿ ಸಖತ್ತಾಗಿ ಬಂದಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದ್ರೆ ಓಕೆ. ಸಮ್ಟೈಮ್ ಉಪ್ಪು ಜಾಸ್ತಿ ಹಾಕ್ಬಿಟ್ಟು ಹಾಕ್ಬಿಟ್ಟಿರ್ತೀನಿ. ಸೊ ಹಾಗಾಗಿ ಕರೆಕ್ಟಾಗಿ ಹಾಕಿದ್ದೀನಿ ಅನ್ಕೊತೀನಿ. ನೋಡೋಣ, ಆಮೇಲೆ ತಿನ್ಬೇಕಾದ್ರೆ ಗೊತ್ತಾಗುತ್ತೆ.
ಅಲ್ಲಿ ಪಲಾವ್ ರೆಡಿ ಮಾಡಿದ್ದೇನೆ, ನೋಡ್ತಾ ಇದ್ರಲ್ಲ ಈ ರೀತಿಯಾಗಿದೆ. ಚೆನ್ನಾಗಿದೆ ಟೇಸ್ಟ್ ವೈಸು. ಬಟ್ ಒಂದು ಏನಪ್ಪ ಕಡಿಮೆ ಅಂತಂದರೆ ಖಾರ ಸ್ವಲ್ಪ. ಪಲಾವು ಟೊಮೆಟೊ ಬಾತ್ ಇವಾಗೆಲ್ಲ ಖಾರ ಖಾರವಾಗಿದ್ದರೆ ಟೇಸ್ಟು ಅಲ್ಟಿಮೇಟಾಗಿರುತ್ತೆ. ಖಾರ ಒಂದು ಕಡಿಮೆ ಅನ್ನಿಸ್ತು, ಅದರ್ವೈಸ್ ಟೇಸ್ಟ್ ಅದು ತುಂಬ ಚೆನ್ನಾಗಿತ್ತು. ಇವಾಗ ಪಾತ್ರೆಗಳೆಲ್ಲ ಇತ್ತಲ್ಲ, ನಾನು ಅಲ್ಲಿಂದ ಅಲ್ಲಿಗೆ ತೊಳೆದು ಹಾಕೊಂಡ್ಬಿಟ್ಟು
ಊಟ ಮಾಡಬೇಕು ಇವಾಗ. ಪಲಾವು ಮತ್ತು ಸ್ವಲ್ಪ ಕ್ಯಾರೆಟು ಇದಿತ್ತು, ಮೂಲಂಗಿ ಇತ್ತು, ಅವನು ಕೂಡ ಹಾಕ್ಕೊಂಡೆ. ಅದೇ ರೀತಿಯೇ ಸೇಬೆಕಾಯಿ ಪಲ್ಯ ಇದಾಗಿತ್ತು ರಾತ್ರಿಯ ಡಿನ್ನರ್. ಇದಾದಮೇಲೆ ಕಿಚನೆಲ್ಲ ಡೀಪ್ ಕ್ಲೀನ್ ಮಾಡಿ ಮುಗಿಸ್ಕೊಂಡೆ, ಯಾಕಂದರೆ ಜಿರಳೆ ಅದು ಇದು ಎಲ್ಲ ಬಂದುಬಿಡ್ತವೆ ಅನ್ನೋ ಒಂದು ಭಯದಿಂದ ನಾನು ಅಲ್ಲಿಂದಲ್ಲಿಗೆ ಕ್ಲೀನ್ ಮಾಡ್ಕೊತೀನಿ ಕಿಚನ್ನ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ನಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.